ನಮಸ್ಕಾರ ಪ್ರಿಯ ವೀಕ್ಷಕರೇ, ಮಾನ್ವಿತಾ ಸ್ಟುಡಿಯೋ ಇದು ನಿಮ್ಮ ಚಾನೆಲ್. ವಿಶಿಷ್ಟ ಸ್ಥಳ, ವಿಶಿಷ್ಟ ವ್ಯಕ್ತಿತ್ವ ಮತ್ತು ವೈಶಿಷ್ಟ್ಯಪೂರ್ಣ ವಸ್ತು ವಿಚಾರಗಳನ್ನು ನಿಮ್ಮೆಲ್ಲರಿಗೂ ಪರಿಚಯಿಸುವ ಸದುದ್ದೇಶ ನಮ್ಮದು. ನೀವು ಭಾಗಿಗಳಾಗಬೇಕೇ? ಹಾಗಾದರೆ ಬನ್ನಿ, ನಮ್ಮ ಮಾನ್ವಿತಾ ಯೂಟ್ಯೂಬ್ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಆಕಾಶದ ನೀಲಿಯಲ್ಲಿ ಚಂದ್ರತಾರೆ ತೊಟ್ಟಿಲಲ್ಲಿ ಬೆಳಕಿನಿಟ್ಟು ತೂಗಿದಾಕೆ, ನಿನಗೆ ಬೇರೆ ಹೆಸರು ಬೇಕೆ, ಸ್ತ್ರೀ ಎಂದರೆ ಅಷ್ಟೇ ಸಾಕೆ, ಸ್ತ್ರೀ ಎಂದರೆ ಅಷ್ಟೇ ಸಾಕೆ. ಮನೆ ಮನೆಯಲ್ಲಿ ದೀಪ ಮುಡಿಸಿ, ಹೊತ್ತು ಹೊತ್ತಿಗೆ ಅನ್ನ ಉಣಿಸಿ, ತಂದೆ ಮಗುವ ತಬ್ಬಿದಾಕೆ, ನಿನಗೆ ಬೇರೆ ಹೆಸರು ಬೇಕೆ, ಸ್ತ್ರೀ ಎಂದರೆ ಅಷ್ಟೇ ಸಾಕೆ, ಸ್ತ್ರೀ ಎಂದರೆ ಅಷ್ಟೇ ಸಾಕೆ ಎಂಬ ಸಾಹಿತಿ ಜಿ ಎಸ್ ಶಿವರುದ್ರಪ್ಪನವರ ಸಾಹಿತ್ಯದ ಸಾಲಿನಲ್ಲಿ ಸ್ತ್ರೀ ಸಂವೇದನೆ ಅಡಗಿದೆ. ಮುಡಿ ಬಂದರೆ ಹೆಣ್ಣೆಂಬರು, ಗಡ್ಡ ಮೀಸೆ ಬಂದರೆ ಗಂಡೆಂಬರು, ನಡುವೆ ಸುಳಿಯುವ ಆತ್ಮನು ಗಂಡು ಅಲ್ಲ ಹೆಣ್ಣು ಅಲ್ಲ ಕಾಣ ರಾಮನಾಥ ಎಂಬ ವಚನಕಾರ ಜೇಡರ ದಾಸಿಮಯ್ಯನ ವಚನ ಅಪೂರ್ವ ಸಂದೇಶವನ್ನ ನೀಡುತ್ತದೆ. ಪೆಣ್ಣಲ್ಲವೇ ನಮ್ಮನ್ನೆಲ್ಲ ಪಡೆದ ತಾಯಿ, ಪೆಣ್ಣಲ್ಲವೇ ನಮ್ಮನ್ನೆಲ್ಲ ಪೊರೆದವಳು ಎಂಬ ಸಂಚಿ ಹೊನ್ನಮ್ಮನ ಹದಿಬದೆಯ ಧರ್ಮದ ಸಾಂಗತ್ಯ ಸಾಹಿತ್ಯ ಸ್ತ್ರೀ ಬದುಕಿನ ಅನನ್ಯತೆಗೆ ಸಾಕ್ಷಿಯಾಗಿ ನಿಂತಿದೆ. ಹೆಣ್ಣನ್ನು ಶಕ್ತಿಯ ನೆಲೆಯಲ್ಲಿ ನಿರ್ವಚಿಸುವ ಕಾಲವೊಂದಿತ್ತು. ಪ್ರಸ್ತುತ ಇಪ್ಪತ್ತೊಂದನೇ ಶತಮಾನದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ತೊಡಗಿಸಿಕೊಂಡು ಮಹಿಳಾ ಸಮುದಾಯ ತನ್ನದೇ ಆದ ವಿಶಿಷ್ಟ ಛಾಪನ್ನು ಮೂಡಿಸಿದೆ. ಮೈತ್ರೇಯಿ, ನೀವಾವರಿ, ಇಂದ್ರಾಣಿ, ಲೋಪಮುದ್ರಾ ಮುಂತಾದವರು ಯಜ್ಞ ಯಾಗಾದಿಗಳಲ್ಲಿ ತೊಡಗಿಕೊಳ್ಳುತ್ತಿದ್ದರು. ತದನಂತರ ದ್ವಿತೀಯ ದರ್ಜೆಯ ಪ್ರಜೆಯೆಂದೇ ಪರಿಗಣಿತವಾದ ಸ್ತ್ರೀ ಸಮುದಾಯ ಪುರುಷ ಪ್ರಧಾನ ಸಮಾಜ ವ್ಯವಸ್ಥೆಯಲ್ಲಿ ಹಲವಾರು ಸಂದಿಗ್ಧತೆಗಳನ್ನು ಎದುರಿಸುವಂತಾಯಿತು. ಪ್ರಸ್ತುತ ಸಮಾಜ ವ್ಯವಸ್ಥೆಯಲ್ಲಿ ಲಿಂಗ ಸಮಾನತೆಯ ನೆಲೆಗಟ್ಟುಗಳು ವಿವಿಧ ಕಾರ್ಯಕ್ಷೇತ್ರಗಳಲ್ಲಿ ಕಾಣಸಿಗುತ್ತವೆ. ಕೇವಲ ನಾಲ್ಕು ಗೋಡೆಗಳಿಗೆ ಸೀಮಿತಗೊಂಡ ಮಹಿಳೆ ಇಂದು ಅಪೂರ್ವ ಸಾಧಕಿಯಾಗಿ ಯಶಸ್ವಿ ಬದುಕನ್ನು ಸಾರ್ಥಕ ಪದದತ್ತ ಕೊಂಡೊಯ್ಯುವ ಮಾದರಿ ವ್ಯಕ್ತಿತ್ವ ಆಗಿದ್ದಾಳೆ ಎಂದರೆ ತಪ್ಪಾಗಲಾರದು. ತಮ್ಮ ಮನೋವ್ಯಾಪ್ತಿಗೆ, ಭಾವಕೋಶದ ವ್ಯಾಪ್ತಿಗೆ ಒಳಪಡುವ ಕೆಲವು ಸೈದ್ಧಾಂತಿಕ ನಿಯೋ ನಿಲುವುಗಳನ್ನು ಪುರುಷ ಪ್ರಧಾನ ಸಮಾಜ ವ್ಯವಸ್ಥೆಯಲ್ಲಿ ನಾವೆಲ್ಲರೂ ಕಾಣುತ್ತಿದ್ದ ಕಾಲವೊಂದಿತ್ತು. ಆದರೆ ಇಂದು ಅದಕ್ಕೆ ಪರ್ಯಾಯವಾಗಿ ವಿಶ್ವವ್ಯಾಪಿಯಾಗಿ ಬೆಳೆದ ಸ್ತ್ರೀ ಜಗತ್ತು ತನ್ನ ಶ್ರೇಷ್ಠ ಚಿಂತನೆ ಮತ್ತು ಸಾಧನೆಗಳಿಂದ ಸ್ವತಂತ್ರ ಅಸ್ತಿತ್ವವನ್ನು ಸ್ಥಾಪಿಸಿಕೊಂಡಿದೆ. ಕಾವ್ಯದ ಪುರಾಣದ ಪುಟಗಳನ್ನು ತಿರುವಿದಾಗ ಮೊದಲು ನಮಗೆ ಸ್ತ್ರೀ ಸಮುದಾಯ ಕಾಣಸಿಗುತ್ತಿದ್ದುದು ಎರಡೇ ಮಾದರಿಯಲ್ಲಿ, ಒಂದು ದೇವಿಯಾಗಿ ಇಲ್ಲವೇ ಅಸುರಿ ಪ್ರವೃತ್ತಿಯ ಪ್ರತಿಬಿಂಬವಾಗಿ. ಪ್ರಧಾನ ಪುರುಷ ಪ್ರಧಾನ ಸಮಾಜ ವ್ಯವಸ್ಥೆಯ ಸ್ವೀಕೃತ ಗುಣಗಳನ್ನು ಪುರುಷ ಗುಣಗಳಾಗಿಯೂ ನಿರಾಕೃತ ಗುಣಗಳನ್ನು ಮಹಿಳಾ ಗುಣಗಳಾಗಿಯೂ ವಿಭಾಕರಿ ವಿಭಾಗೀಕರಿಸಲಾಯಿತು. ಬದಲಾದ ಕಾಲಘಟ್ಟದ ನೆಲೆಯಲ್ಲಿ ಇಪ್ಪತ್ತೊಂದನೇ ಶತಮಾನದ ಚಿಂತನಶೀಲ ಕಾರ್ಯಪ್ರವೃತ್ತ ಮನೋಧರ್ಮವನ್ನು ಬೆಳೆಸಿಕೊಂಡ ಮಹಿಳಾ ಜಗತ್ತು ಇಂದು ಯಾವ ಕ್ಷೇತ್ರದಲ್ಲೂ ಹಿಂದಿಲ್ಲ ಎಂದರೆ ಅತಿಶಯೋಕ್ತಿಯಾಗಲಾರದು.
ಇಂದು ಪುರುಷರು ಬರೆದ ಸಾಹಿತ್ಯದಲ್ಲೂ ಸ್ತ್ರೀ ಪರ ಕಾಳಜಿ, ಸ್ತ್ರೀ ಸಂವೇದನೆಯನ್ನು ಗುರುತಿಸಬಹುದು. ಮಾಯೆಯಾಗಿ ಮಹಿಳೆಯನ್ನು ನಿರ್ವಚಿಸುವ ಕಾಲವೊಂದಿತ್ತು. ಅದಕ್ಕೆ ಬದಲಾಗಿ ಮಾತೆಯಾಗಿ, ಮಡದಿಯಾಗಿ, ಮಗಳಾಗಿ, ಗುರುವಾಗಿ, ಮಾರ್ಗದರ್ಶಿಯಾಗಿ ಆಕೆ ನೀಡುವ ಸಲಹೆ ಸೂಚನೆಗಳು ಮಹತ್ವಪೂರ್ಣವಾದುದು. ಶ್ರೇಷ್ಠ ಕನಿಷ್ಠ ಪರಿಕಲ್ಪನೆಯ ನೆಲೆಯಲ್ಲಿ ಮಹಿಳಾ ಸಮುದಾಯದ ಸಂವೇದನೆಯನ್ನು ಅರ್ಥೈಸಿಕೊಳ್ಳುವ ಬದಲಿಗೆ ಸಮಾನತೆಯ ನೆಲೆಯಲ್ಲಿ ಸ್ತ್ರೀ ಬದುಕಿನ ಸವಾಲು ಸಂವೇದನೆಗಳನ್ನು ಅರ್ಥೈಸಿಕೊಳ್ಳುವ, ಸ್ಪಂದಿಸುವ ನೆಲೆಯಲ್ಲಿ ಬದುಕು ಮುನ್ನಡೆಯಬೇಕಿದೆ. ಈ ನಿಟ್ಟಿನಲ್ಲಿ ಸಾರ್ಥಕ ಬದುಕಿನತ್ತ ದಾಪುಗಾಲು ಹಾಕಬೇಕಾದವರು ಎಂದಿಗೂ ಶ್ರೇಷ್ಠ ಕನಿಷ್ಠ ಪರಿಕಲ್ಪನೆಗಳಿಗೆ ಅಂಟಿಕೊಳ್ಳುವಂತಿಲ್ಲ. ಪ್ರತಿಯೊಂದು ಹೆಜ್ಜೆಯು ಸಮಾನತೆಯ ಆಶಯವನ್ನ ಹೊತ್ತು ಸಹಯೋಗದ ಸಂಕಲ್ಪದೊಂದಿಗೆ ಸಾಗಿ ಬದುಕು ಅರ್ಥಪೂರ್ಣವಾಗಬೇಕಾದರೆ ಲಿಂಗ ಸಮಾನತೆಯ ನೆಲೆಯಲ್ಲಿ ಪ್ರತಿಯೋರ್ವರು ಕೈಜೋಡಿಸಲೇಬೇಕಿದೆ. ಮತ್ತೊಮ್ಮೆ ಎಲ್ಲರಿಗೂ ಮಹಿಳಾ ದಿನಾಚರಣೆಯ ಶುಭಾಶಯಗಳು.